ನಮಸ್ಕಾರ ಎಲ್ಲರಿಗೂ ಕನ್ನಡತಿ ಅಡುಗೆ ಚಾನಲ್ಗೆ ಸ್ವಾಗತ ಮಕ್ಕಳು ಸಾಯಂಕಾಲ ಸ್ಕೂಲಿಂದ ಬಂದ ಮೇಲೆ ಅವ್ರಿಗೆ ಏನಾದರೂ ಡ್ರೈ ಸ್ನಾಕ್ಸ್ ತಿನ್ನೋ ಆಗಿರ್ತದೆ ರೀ ಅದಕ್ಕೆ ಅವ್ರು ಏನು ಮಾಡ್ತಿರ್ತಾರೆ ಪ್ಯಾಕೆಟ್ ಫುಡ್ಡನ್ನು ಬಿಡ್ತಿರ್ತಾರೆ ನಾವು ಲೇಸು ಕುರ್ಕೊರೆ ಅದು ಅದನ್ನು ಅವಾಯ್ಡ್ ಮಾಡೋ ಸಲುವಾಗಿ ತುಂಬ ಟೇಸ್ಟಿಯಾಗಿ ಎಷ್ಟು ದಿನ ಬೇಕಾದರೂ ಸ್ಟೋರ್ ಮಾಡಿ ಇಟ್ಕೊಳ್ಳೋವಂಥ ಸ್ನ್ಯಾಕ್ಸನ್ನು ಮಾಡಿ ತೋರಿಸ್ತಾ ಇದ್ದೀನಿ ನನ್ನ ರೀತಿಯಲ್ಲೊಮ್ಮೆ ಖಂಡಿತನೂ ಟ್ರೈ ಮಾಡಿ ನೋಡಿರಿ ಎಲ್ಲರಿಗೂ ತುಂಬಾ ಇಷ್ಟ ಆಗ್ತದೆ ಈಗ ಒಂದು ಪಾತ್ರೆಗೆ ನಾನು ಈ ಬಟ್ಲೆ ಸೋಸ್ ಇಟ್ಕೊಂಡಿರುವಂಥ ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ ರೀ ಎರಡು ಬಟ್ಲೆ ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ ಮತ್ತಿದು ರೆಡಿಮೇಡ್ ಹಿಟ್ಟದ್ರಿ ಇದು ನೋಡಿ ಇದು ಮನೇಲಿ ಅಕ್ಕಿ ಬಿಸಿ ಮಾಡಿರೋದಲ್ಲ ಪ್ಯಾಕೆಟ್ ಹತ್ತೆ ಎರಡು ಬಟ್ಲಾಗಷ್ಟು ಹಿಟ್ಟನ್ನು ತೊಗೊಂಡಿನಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ ಇದಕ್ಕೆ ನೋಡಿ ಒಂದು ಸ್ಪೂನ್ ದೊಡ್ಡ ಸ್ಪೂನ್ದಿಂದಾನೇ ಒಂದು ಸ್ಪೂನ್ ಆಗಷ್ಟು ಬೆಣ್ಣೆಯನ್ನು ಹಾಕ್ತಾಯಿದ್ದೀನಿ ರೀ ಫಸ್ಟು ಈ ಬೆಣ್ಣೆಯನ್ನು ಮಿಕ್ಸ್ ಮಾಡ್ಕೋತೀನಿ ಅದು ಹಿಟ್ ಬೈಂಡ್ ಆಗಲಿಲ್ಲ ಅಂದ್ರೆ ಅವಾಗ ಇನ್ನೊಂದು ಅರ್ಧ ಸ್ಪೂನ್ ಆಗಷ್ಟೇ ಹಾಕೋತೀನಿ ರೀ ಆದರೆ ಒಮ್ಮೆಲೇ ಜಾಸ್ತಿನೂ ಹಾಕ್ಬಾರ್ದು ರೀ ಬೆಣ್ಣೆಯನ್ನು ಅದಕ್ಕೆ ನಾನು ಫಸ್ಟು ಒಂದು ಸ್ಪೂನನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತೀನಿ ರೀ ಹಿಟ್ಟ ಬೈಂಡ್ ಆಗಬೇಕು ರೀ ಬೈಂಡ್ ಆಗಲಿಲ್ಲ ಅಂದ್ರೆ ಅವಾಗ ನೋಡಿರಿ ಇನ್ನೂ ಡ್ರೈ ಅದು ಬೈಂಡ್ ಆಗಲ್ಲದು ನೋಡಿರಿ ಅಂದ್ರೆ ಇನ್ನೊಂದು ಅರ್ಧ ಸ್ಪೂನ್ ಆಗಷ್ಟು ಏನಾಗ್ತದೆ ಬೆಣ್ಣೆ ಹಿಡಿಸ್ತದ್ರಿ ಅದಕ್ಕೆ ಇನ್ನೊಂದು ಅರ್ಧ ಸ್ಪೂನ್ ಆಗಷ್ಟು ಬೆಣ್ಣೆ ಏನು ಹಾಕ್ತಾ ಇದೀನಿ ಬೆಣ್ಣೆ ಹಾಕಿರಿ ಟೇಸ್ಟ್ ತುಂಬಾ ಚೆನ್ನಾಗಿ ಬರ್ತದೆ ನೋಡಿ ಇದನ್ನು ಮಿಕ್ಸ್ ಮಾಡ್ಕೋತೀನಿ ರೀ ನೋಡಿ ಆ ಹಿಟ್ಟಿಗೆಲ್ಲ ಬೆಣ್ಣೆ ಚೆನ್ನಾಗಿ ಹತ್ಲಿರಿ ಅದು ನೋಡಿ ನೋಡಿರಿ ಹಿಟ್ಟು ಈ ರೀತಿ ಬೈಂಡ್ ಆಗಬೇಕು ರೀ ಅಂದ್ರೆ ನಾವು ಹಾಕಿರೋ ಬೆಣ್ಣೆ ಕರೆಕ್ಟಾಗಿದ್ದದ ಅಂದ್ರೆ ಒಂದೂವರೆ ಸ್ಪೂನ್ ಆಗಷ್ಟು ದೊಡ್ಡ ಸ್ಪೂನ್ ಇದೆ ಒಂದೂವರೆ ಸ್ಪೂನ್ ಆಗೋಷ್ಟು ಬೆಣ್ಣೆಯನ್ನು ರೀ ಇದನ್ನು ಅನ್ಕತತಕ್ಕ ನಾನು ಏನು ಇದ್ದೀನಿ ಇದನ್ನು ಸೈಡಿಗೆ ಇಡ್ತೀನಿ ಇದನ್ನು ಸೈಡಿಗೆ ಇಡ್ತೀನಿ ಇದನ್ನು ಆಮೇಲೆ ಯೂಸ್ ಮಾಡ್ತೀನಿ ಮಿಕ್ಸಿ ಜಾರಿಗೆ ಇಲ್ಲಿ ನಾಲ್ಕು ಹಾಕ್ತಾ ಇದ್ದೀನಿ ಖಾರ ನೀವು ನೋಡ್ಕೊಂಡು ಹಾಕೋರಿ ಒಂದು ಸ್ವಲ್ಪ ಬಳ್ಳುಳ್ಳಿಯನ್ನು ಹಾಕ್ತಾಯಿದ್ದೀನಿ ನಾವು ಬೆಳ್ಳುಳ್ಳಿ ತಿನ್ನಲ್ಲ ಅಂದ್ರೆ ನೀವು ಸ್ಕಿಪ್ ಮಾಡಿರಿ ಒಂದು ಸ್ವಲ್ಪ ಹಸಿ ಶುಂಠಿ ಖಾರ ಹಸಿ ಶುಂಠಿ ಹಾಕಿರಿ ಫ್ಲೇವರ್ ತುಂಬಾನೇ ಚೆನ್ನಾಗಿ ಬರ್ತದೆ ಈಗ ಇದನ್ನು ತರಿ ತರಿಯಾಗಿಯೇ ಗ್ರೈಂಡ್ ಮಾಡ್ಕೊತೀವಿ ಹೀಗೆ ನೋಡಿರಿ ಇದನ್ನು ಗ್ರೈಂಡ್ ಮಾಡ್ಕೊಂಡು ನೀರು ಹಾಕಿದೇ ಗ್ರೈಂಡ್ ಮಾಡ್ಕೋಬೇಕ್ರಿ ಆದ್ರೆ ಸಾಕ್ರಿ ಇಲ್ಲಾದ್ರೆ ಕಲ್ಲಿದ್ದರೆ ಕಲ್ಲಲ್ಲಿ ಕುಟ್ಬಿಟ್ಟು ತಗೋರಿ ಈಗ ಇದನ್ನು ಈ ಹಿಟ್ಟಿಗೆ ಹಾಕೋತೀನಿ ರೀ ಇಷ್ಟು ಮೆಣಸಿಕಾಯಿ ಬೇಕಾಗ್ತಾವೆ ರೀ ತುಂಬ ಕಡಿಮೆನೂ ಕ ಮೆಣ್ಕಾಯಿ ಹಾಕ್ಬೇಡ್ರಿ ಟೇಸ್ಟು ಚೆನ್ನಾಗಿ ಬರೋದಿಲ್ಲ ಒಂದು ನಾಲ್ಕು ಮೆಣಸಿಕಾಯ ಬೇಕೇ ಬೇಕು ಇದಕ್ಕೊಂದು ಅರ್ಧ ಸ್ಪೂನ್ ಆಗಷ್ಟು ಜೀರಿಗೆ ಏನು ಸಣ್ಣ ಸ್ಪೂನ್ ಇದ್ರೆ ಒಂದು ಸ್ಪೂನ್ ಆಗಷ್ಟು ಅದು ದೊಡ್ಡ ಸ್ಪೂನ್ ಇರ್ತದೆ ಒಂದು ಅರ್ಧ ಸ್ಪೂನ್ ಆಗಷ್ಟು ಹಾಕಿದ್ದೀನಿ ಒಂದು ಸ್ವಲ್ಪ ಕರಿಮೆ ಸೊಪ್ಪು ಕರಿಮೆ ಸೊಪ್ಪು ಹಾಕಿರಿ ಸಣ್ಣದಾಗ ಕಟ್ ಮಾಡಿ ಫ್ಲೇವರ್ ತುಂಬಾ ಚೆನ್ನಾಗಿ ಬರ್ತದೆ ಅದ್ರದ್ದು ಫ್ರೆಶ್ ಆಗಿರೋ ಸೊಪ್ಪು ಸೊಪ್ಪಿರ್ಬೇಕ್ರಿ ಟೇಸ್ಟ್ ತುಂಬ ಚೆನ್ನಾಗಿ ಬರ್ತದೆ ಇಲ್ಲ ನೋಡಿರಿ ದೊಡ್ಡ ಸ್ಪೂನಿಂದಾನೆ ಒಂದು ಸ್ಪೂನಾಗಷ್ಟು ಶಾಬೂದಾನಿ ಮತ್ತು ಒಂದು ಸ್ಪೂನ್ ಆಗಷ್ಟೇ ಹೆಸರು ಬೇಳೆಯನ್ನು ಒನ್ ಅವರ ನೆನೆಸ್ಬಿಟ್ಟು ತೊಗೊಂಡಿದ್ದೀರಿ ನೋಡಿ ಒನ್ ಅವರೇ ನೆನೆಸ್ಬಿಟ್ಟು ತೊಗೊಂಡಿದ್ದೀನಿ ಈ ಶಾಬೂದನಿ ಮತ್ತು ಬೇಳೆಯನ್ನು ಹಾಕ್ತೀನಿ ನಾನು ನೋಡಿ ದೊಡ್ಡ ಸ್ಪೂನಿಂದ ಒಂದೊಂದು ಸ್ಪೂನು ಸಣ್ಣ ಸ್ಪೂನ್ ಇದ್ರೆ ಎರಡೆರಡು ಸ್ಪೂನ್ ಆಗಷ್ಟು ಆಗಿರ್ತದೆ ರೀ ಇದು ನೋಡಿ ಇದನ್ನು ಮಿಕ್ಸ್ ಮಾಡ್ಕೋ ನೋಡಿ ಅದೆಲ್ಲ ಖಾರ ಆಮೇಲೆ ಕರಿಮೇವ ಸೊಪ್ಪು ಅಶಾಬೂದನಿ ಬೇಳೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಲಿ ರೀ ನೋಡಿ ಈಗ ಮಿಕ್ಸ್ ಆಗಿದ್ರಿ ಈಗ ಇದಕ್ಕೆ ನೀರನ್ನು ಹಾಕೋತೀನಿ ರೀ ಇದಕ್ಕೆ ನಾನು ಕುದಿಯು ನೀರನ್ನೇ ಹಾಕೋತಾ ಇದ್ದೀನಿ ರೀ ನೋಡಿ ನೀರನ್ನು ಕುದಿ ಬರುವರೆಗು ಕಾಯಿಸಿದ್ದೀನಿ ಅದನ್ನೇ ಹಾಕೋತಿದ್ದೀನಿ ಒಮ್ಮೆಲೆ ನೀರನ್ನು ಹಾಕೋಬೇಡ್ರಿ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ಹಿಟ್ಟನ್ನು ಕಲಸಿ ರೆಡಿ ಮಾಡ್ಕೋರಿ ನೋಡಿರಿ ನೀರು ತುಂಬ ಬಿಸಿ ಇರ್ತದೆ ಫಸ್ಟ್ ಸ್ಪೂನಿಂದ ಮಿಕ್ಸ್ ಮಾಡಿಕೊಂಡು ಆಮೇಲೆ ಕೈಯಲ್ಲಿ ಮಿಕ್ಸ್ ಮಾಡಿ ಹಿಟ್ಟನ್ನು ಕಲಸಿ ತೊಗೋಬೇಕ್ರಿ ನೋಡಿರಿ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ಹಿಟ್ಟನ್ನು ಕಲಸಿ ನೋಡಿ ಹಿಟ್ಟನ್ನು ಯಾವ ರೀತಿ ಇರಬೇಕಂತ ಹೇಳಿ ತೋರಿಸ್ತೀನಿ ನೋಡಿ ತುಂಬ ನೀರನ್ನು ಒಮ್ಮೆಲೆ ಹಾಕಬೇಡ್ರಿ ಮತ್ತಿದು ಅಕ್ಕಿ ಹಿಟ್ಟ ತುಂಬಾ ಮೆತ್ತಗಾಗ್ತೈತೆ ಅವಾಗ ಇಷ್ಟಿರ್ಬೇಕು ನೋಡಿರಿ ಮತ್ತು ಇಲ್ಲಾಂದ್ರೆ ನೋಡಿ ಈ ರೀತಿ ನೋಡಿ ಕೈಯಿಂದ ನೋಡಿರಿ ಈಟಾಗಿ ತಟ್ಲಕ್ಕತ್ರ ಈ ರೀತಿ ಆಗ್ಬೇಕು ನೋಡಿರಿ ಅಂದ್ರೆ ಹಿಟ್ಟು ಕರೆಕ್ಟಾಗಿದ್ರೆ ತುಂಬ ಭಾಳ ಕಡಿಮೆ ನೀರು ಹಾಕಿ ತುಂಬ ಗಟ್ಟಿನೂ ಮಾಡ್ಕೋಬಾರೀ ಈಗ ಹಿಟ್ಟ ಕರೆಕ್ಟಾಗಿ ರೆಡಿ ರೀ ನೋಡಿ ಇದನ್ನು ಮುಚ್ಚಿ ಒಂದು ಹತ್ತು ನಿಮಿಷ ತೆಗೆದಿರ್ತೀನಿ ಒಂದು ಹತ್ತು ನಿಮಿಷ ಹಿಟ್ಟು ನೆನೆಯಲಿರ ನೋಡಿ ಹತ್ತು ನಿಮಿಷ ಆಗಿದೆ ರೀ ನೆನ್ ಹಿಟ್ಟನ್ನು ಚೆನ್ನಾಗಿ ನೆಂದ ನೋಡಿ ಬಟ್ ಇದು ಹಿಟ್ಟೇನಾಗಬೇಕು ರೀ ಒಣಗಬಾರ್ದು ರೀ ಅದು ಅಂದ್ರೆ ಡ್ರೈ ಆಗಬಾರ್ದು ಅದಕ್ಕೆ ಏನು ಮಾಡ್ತಿದ್ದೀನಿ ನಾನು ಕಾಟನ್ ಬಟ್ಟೆಯಿಂದ ಕವರ್ ಮಾಡ್ತೀನಿ ರೀ ಕವರ್ ಮಾಡಿಬಿಟ್ಟು ನೋಡಿ ಸ್ವಲ್ಪ ಸ್ವಲ್ಪ ಹಿಟ್ಟನ್ನು ತೊಗೊಂಡು ಅಗದಿ ಸಣ್ಣ ಸಣ್ಣ ಬಾಲ್ಸ್ಗಳನ್ನ ಮಾಡ್ಕೊತೀನಿ ನೋಡಿ ಹಿಟ್ಟು ಡ್ರೈ ಆಗಿ ಬಿಡಬಾರ್ದು ಅದನ್ನು ನೋಡಿ ಇದೇ ರೀತಿ ಸಣ್ಣ ಸಣ್ಣ ಬಾಲ್ಸ್ಗಳ್ನ ಮಾಡ್ಕೊತೀನಿ ಒಂದನ್ನು ಮಾಡಿ ತೋರಿಸಿದ್ದೀನಿ ಇನ್ನೊಂದನ್ನು ಮಾಡಿ ತೋರಿಸ್ತೀನಿ ನೋಡಿ ಎರಡನ್ನ ಮಾಡಿ ತೋರಿಸಿದ್ವಿ ಇದೇ ರೀತಿ ಒಂದು ಸ್ವಲ್ಪ ಒಮ್ಮೆಲೆ ರೆಡಿ ಮಾಡ್ಕೊತೀನಿ ನೋಡಿ ಒಮ್ಮೆಲೆ ಒಂದು ಸ್ವಲ್ಪ ರೆಡಿ ಮಾಡ್ಕೊಂಡಿದ್ದೀನಿ ಆ ಉಳಿದಿರೋ ಹಿಟ್ಟನ್ನು ಇದೇ ರೀತಿ ಕಾಟನ್ ಬಟ್ಟೆಯಿಂದ ಕವರ್ ಮಾಡಿ ಇಟ್ಟಿದ್ದೀನಿ ಈಗ ನೋಡಿ ಇಲ್ಲಿ ಏನು ಮಾಡಿದ್ದೀನಿ ಹೋಳಿಗೆ ಮಾಡೋ ಶೀಟನ್ನು ತಗೊಂಡೆ ಇದು ನಿಮ್ಮ ಕಡೆ ಇದ್ರೆ ತೊಗೊಳ್ರಿ ಇಲ್ಲಾಂದ್ರೆ ಇವ್ರು ರವೆ ಹಿಟ್ಟು ತಂದಿರೋ ಪ್ಯಾಕೆಟ್ ಇರ್ತದಿಲ್ಲ ಇದ್ರ ಮೇಲೇನೂ ತಟ್ಕೋಬೋದು ನಡೀತೈತೆ ನಿಮ್ಮನಾಗೆ ಯಾವುದೈತಿಲ್ಲ ಅವೈಲೇಬಲ್ ಅದ್ರ ಮೇಲೆ ಮಾಡ್ಕೊರಿ ನಾನು ಇದ್ರ ಮೇಲೇ ಮಾಡ್ಕೊತಾಯಿದ್ದೀನಿ ನೋಡಿರಿ ಫಸ್ಟೇ ಈ ಹಿಟ್ಟನ್ನು ಏನು ತೊಗೊಂಡಿದ್ದೀನಲ್ಲ ರೌಂಡ್ ರೌಂಡ್ ಸಣ್ಣ ಸಣ್ಣ ಬಾಲ್ಸ್ ಏನು ಮಾಡಿಕೊಂಡು ಅವನ್ನೇ ಈ ರೀತಿ ಇಡ್ತೀನಿ ನೋಡಿರಿ ನೋಡಿ ಇಲ್ಲೇನು ಮಾಡಿದೀನಿ ಒಂದು ಕೊರದ ಬಟ್ಲ ಅಂದರೆ ಈ ರೀತಿ ಬಟ್ಲ ಫ್ಲ್ಯಾಟ್ ರೀ ಅದರ ತಳ ಅದನ್ನು ತೊಗೊಂಡು ಅದಕ್ಕೊಂದು ಪ್ಲಾಸ್ಟಿಕ್ ಕವರನ್ನು ಹಾಕಿರಿ ಇಲ್ಲ ಡಬ್ಬ ಇದ್ರೆ ಡಬ್ಬಾಕೂ ಈ ರೀತಿ ಪ್ಲಾಸ್ಟಿಕ್ ಕವರ್ ಹಾಕೊಂಡು ಅದ್ರ ಒಟ್ಟು ಏನು ರೀ ತಳ ಫ್ಲಾಟ್ ಆಗಿರಬೇಕು ರೀತಿ ನೋಡಿ ಈ ರೀತಿ ನೋಡಿ ಹಿಟ್ಟು ಪ್ರೆಸ್ ಮಾಡ್ರೆ ಒಂದೇ ಥರ ಲಟ್ಟಿಸ್ತಂಗೇ ಇರ್ತಾವೆ ರೀ ಒಂದೇ ಅಂದರೆ ಎಲ್ಲ ಕಡೆನೂ ಒಂದೇ ಥರ ನೀಟಾಗಿ ಸ್ಪ್ರೆಡ್ ಆಗ್ತೈತೆ ಅದು ಹಿಟ್ಟು ನೋಡಿ ಈ ರೀತಿ ಮಾಡ್ಕೋಬೇಕು ನೋಡಿರಿ ನೋಡಿ ಎಷ್ಟು ಈಸಿಯಾಗಿ ಒಂಬೆಲ್ಲ ನೋಡಿ ದೊಡ್ಡ ಕವರ್ ಇತ್ತಂದ್ರೆ ಒಮ್ಮೆಲೆ ಒಂದು ಎಂಟು ಹತ್ತೂ ಹಾಕಿಬಿಟ್ಟು ಈ ರೀತಿ ಪ್ರೆಸ್ ಮಾಡಿನೂ ಎಣ್ಣೆಲಿ ಹಾಕಿ ಒಮ್ಮೆಲೆ ಕರಿಬೋದು ರೀ ನೋಡಿ ಒಂದು ಸ್ವಲ್ಪನೇ ಮಾಡಿ ತೋರಿಸಿದ್ದೀನಿ ನೋಡಿ ಸೆಂಟರಲ್ಲೇನು ಇನ್ನೊಂದು ಮಾಡ್ತೀನಿ ಆಮೇಲೆ ಇನ್ನೊಂದು ಸ್ವಲ್ಪ ನಾನು ರೆಡಿ ಮಾಡ್ಕೊಂಡ್ಬಿಟ್ಟು ಈಗ ನೋಡಿರಿ ಆಲ್ರೆಡಿ ಎಣ್ಣೆ ಏನೂ ಕಾಯ್ಲೆ ಕೆಟ್ಟಿನಿ ನೋಡಿರಿ ಎಣ್ಣೆನೂ ಕಾಯ್ದೆ ಆ ಮಧ್ಯಕ್ಕೆ ಶಾಬೂದನಿ ಹೆಸರುಬೇಳೆ ಆ ಟೇಸ್ಟ್ ತುಂಬಾ ಚೆನ್ನಾಗಿ ಬರ್ತದೆ ರೀ ಮತ್ತು ಒಂದು ಚೂರೂ ಎಣ್ಣೆ ಅಡಿಯಲ್ಲ ತುಂಬ ಡ್ರೈ ಇರ್ತಾವೆ ರೀ ನೋಡಿ ಇನ್ನೊಂದು ಸ್ವಲ್ಪನೂ ರೆಡಿ ಮಾಡ್ಕೊಂಡಿದ್ದೆ ನಾನು ಒಮ್ಮೆಲೆ ನೋಡಿ ಎಣ್ಣೆ ತುಂಬ ಅದ ತುಂಬ ಕಡಿಮೆನೂ ಹಾಕಿ ಕರಿಯೋದು ಬೇಡ ಅಂತ ಹೇಳಿ ನೋಡಿ ಒಂದು ಸೈಡ್ ಚೆನ್ನಾಗಿ ಬೇಯೋವರೆಗೂ ತಿರುಗಬೇಡ್ರಿ ಅವ್ಕಲ್ ನೋಡಿ ಒಂದು ಸೈಡ್ ಬೇಯೋದು ಕ್ರಿಸ್ಪಿ ಆದಮೇಲೆ ತಿರುಗಬಿಡ್ತಾವೆ ರೀ ನೋಡಿ ಈ ರೀತಿ ಲೈಟ್ ಕೆಂಪಗಾಗೋವರೆಗೂ ಕರೆದು ಬಿಟ್ಟರೆ ಸಾಕು ರೀ ನೋಡಿ ಶಾಬುಧನಿ ಮತ್ತು ಹೆಸರುಬೇಳೆ ಎಷ್ಟು ಚೆನ್ನಾಗಿ ಕಾಣಕ್ತಾವೆ ನೋಡಿರಿ ಉಳಿದಿದ್ದನ್ನು ಎಲ್ಲನೂ ಮಾಡಿ ಕರೆದು ಬಿಟ್ಟು ತಗೋತೀನಿ ರೀ ತುಂಬಾ ಡ್ರೈ ಆಗಿರ್ತಾವೆ ರೀ ನಾನು ನಿಮಗೆ ತೋರಿಸ್ತೀನಿ ಮುರಿದ್ಬಿಟ್ಟು ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಅಂತ ನೋಡಿ ಅಷ್ಟು ಹೆಟ್ಟಿಗೆ ಇಷ್ಟ ಆಗ್ಯಾವ ನೋಡಿ ನಿಮಗೆ ಸೌಂಡದಿಂದ ಗೊತ್ತಾಗ್ತದೆ ಎಷ್ಟು ಕ್ರಿಸ್ಪಿಯಾಗಿ ಅಂತ ಹೇಳಿ ಕ್ರಿಸ್ಪಿನೂ ನೋಡಿ ತುಂಬ ಡ್ರೈ ಒಂದು ಚೂರೂ ಎಣ್ಣೆ ಇಡೋದು ಎಷ್ಟು ದಿನ ಬೇಕಾದರೂ ಸ್ಟೋರ್ ಮಾಡಿಟ್ಟು ತಿನ್ನ ಅಥವಾ ಜರ್ನಿ ಇಟ್ಬಿಟ್ಟು ಎಲ್ಲರಿದ್ರೂ ಈ ರೀತಿ ಮಾಡಿ ಮುರಿದು ಗೊತ್ತಾಗಕಿ ಎಷ್ಟು ಕ್ರಿಸ್ಪಿ ಅಂತ ಹೇಳಿ ನೋಡಿ ಮುರಿದು ಬಂಡೆ ಬಿಟ್ಟು ತೋರಿಸ್ತೀನಿ ನೋಡಿ ಒಂದು ಚೂರರೇ ಎಣ್ಣೆ ಹತ್ತೈದು ಒಂದು ಚೂರೂ ಎಣ್ಣೆ ಹತ್ತಿಲ್ಲ ತುಂಬಾ ಪರ್ಫೆಕ್ಟ್ ಆಗಿರುವಂಥ ಅಕ್ಕಿ ಹಿಟ್ಟಿನ ಪಾಪಡಿ ಅಂತ ಕರಿಬೋದು ರೀ ಪರ್ಫೆಕ್ಟಾಗಿ ಬಂದಾವೆ ಇದನ್ನ ಇದನ್ನು ಯೂಸ್ ಮಾಡಿ ನೀವು ಪಾಪಡ್ ಚಾಟನು ಮಾಡ್ಬೋದು ಅದನ್ನೂ ಟೇಸ್ಟ್ ತುಂಬಾ ಚೆನ್ನಾಗಿರ್ತದೆ ರೀ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿರಿ ನಿಮ್ಮ ಫ್ರೆಂಡ್ಸ್ ಜೊತೆ ಫ್ಯಾಮಿಲಿ ಮೆಂಬರ್ಸ್ ಜೊತೆನೂ ಶೇರ್ ಮಾಡಿರಿ ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ ಎಲ್ಲರಿಗೂ ಧನ್ಯವಾದಗಳು ಇನ್ನೂ ನೀವು ಕನ್ನಡದ ಅಡುಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದ್ದಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ ಬೆಲ್ಲೈಕಾನ್ ಪ್ರೆಸ್ ಮಾಡೋದನ್ನು ಕೋರಿ ಮಾಡಿ